ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಚಳ್ಳಕೆರೆ ನಗರದ ಶಾಸಕರ ಭವನದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಕಿಟ್ ವಿತರಣೆ ಮಾಡಿದರು. ಕಾರ್ಮಿಕ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಚಳ್ಳಕೆರೆ ನಗರದ ಶಾಸಕರ ಭವನದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಕಿಟ್ ಹಾಗೂ ಪರಿಶಿಷ್ಟ ವರ್ಗಗಳ ಪರಿಶಿಷ್ಟ ಜಾತಿ ಅಲೆಮಾರಿ ಜನಾಂಗದ ತೊಂಬತ್ನಾಲ್ಕು ಫಲಾನುಭವಿಗಳಿಗೆ ತಾಡ್ಪಾಲು ವಿತರಣೆ ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ರವರೊಂದಿಗೆ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ಕಿಟ್ ವಿತರಣೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳಾದ ಕುಸುಮಾರವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ದೇವ್ಲಾ ನಾಯ್ಕ್, ನಗರಸಭೆ ಅಧ್ಯಕ್ಷರಾದ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷರಾದ ಕವಿತಾ ವೀರೇಶ್, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶಿವಣ್ಣ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಕೆ ತಾಜ್ ಪೀರ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ರವಿಕುಮಾರ್, ಸದಸ್ಯರಾದ ಬಾಬುರೆಡ್ಡಿ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಚಳ್ಳಕೆರಪ್ಪ ಸೇರಿದಂತೆ ಸದಸ್ಯರುಗಳು, ನಾಮನಿರ್ದೇಶಿತ ಸದಸ್ಯರುಗಳು, ಮುಖಂಡರು ಮತ್ತು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಚಳ್ಳಕೆರೆ ತಾಲೂಕು ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಪಿ ಎಸ್ ಪೋಸ್ಟ್ಗಳನ್ನ ಬಹುತೇಕ ಎಲ್ಲ ಭರ್ತಿಯಾಗಿದೆ. ಕೆಲವೇ ಕೆಲವು ಅಲ್ಲಿ ಇಲ್ಲಿ ವೇಕೆನ್ಸಿ ಇರ್ಬೋದು. ಸ್ವಲ್ಪ ತಜ್ಞ ವೈದ್ಯರು ಏನಾದ್ರು ವೇಕೆನ್ಸಿ ಇದೆಯಲ್ಲ, ನನಗೆ ಗೊತ್ತಿಲ್ಲ. ನಿಮ್ಮ ತಾಲೂಕಲ್ಲಿ ಇದೆಯಾ?
ಹೌದು ಸರ್, ತಜ್ಞ ವೈದ್ಯರು ಸರ್, ಮೂರು ನಾಲ್ಕು ಪೋಸ್ಟು ನಮ್ಮಲ್ಲಿ ಇದು ಮಾಡಿದ್ದಾರೆ.
ಯಾವುದಿದೆ? ಹ್ಮ್
ಅದಕ್ಕೆ ರೀಪ್ಲೇಸ್ಮೆಂಟ್ ಸರಿಯಾದ ರೀತಿಯಲ್ಲಿ ಆಗಿಲ್ಲ.
ಇಲ್ಲ, ಯಾವ ಯಾವ ಇದು
ಆ, ನಮ್ದು ಯಾವುದು ಆ, ಇದು ಸರ್, ಆಪ್ತಮಾಲಜಿ
ಸ್ಕಿನ್? ಹಾ, ಆಪ್ಥಮಾಲಜಿ, ಸ್ಕಿನ್, ಅದ ಫಿಸಿಷಿಯನ್.
ಫಿಸಿಷಿಯನ್ ಒಬ್ರು ಫಿಸಿಷಿಯನ್ ಒಬ್ರು ಸರ್.
ಓಕೆ,
ಅವರೆಲ್ಲ ಇಲ್ಲೇ ನಮ್ಮ ಜಿಲ್ಲೆಗೆ ಹೋಗಿದ್ದಾರೆ. ಅದಕ್ಕೆ ಮೊನ್ನೆ ಕೌನ್ಸಿಲಿಂಗ್ ಎಲ್ಲ ಆಗಿರೋದು ಅದು ಅದು
ಕೌನ್ಸಿಲಿಂಗ್ ಅಲ್ಲಿ ಅದು ಆಗಿರ್ತದೆ. ಅದೇನಾಗ್ತದೆ, ಈಗ ಕಾಂಟ್ರಾಕ್ಟ್ ಮೇಲೆ ಕೂಡ ತಗೊಳಕ್ಕೆ ನಾವು ಹೇಳಿದ್ದೀವಿ. ಆದ್ರೆ ಬಹುಶಃ ಬಹುತೇಕ ಕಾಂಟ್ರಾಕ್ಟ್ ಮೇಲೆ ಅದಕ್ಕೆ ಬ- ಬರೋದಕ್ಕೆ ಕಷ್ಟ ಆಗಿರ್ಬೋದು. ಆದರೂ ನಾನು ಇದ್ರ ಬಗ್ಗೆ ಗಮನ ಕೊಟ್ಟು ನಾನು ಚರ್ಚೆ ಮಾಡಿ ಯಾವ ರೀತಿಯಾಗಿ ಅದನ್ನು ಬಗೆಹರಿಸಬೇಕು ಅಂತ ನಾನು ಖಂಡಿತ ನೋಡ್ತೀನಿ. ಯಾಕಂದ್ರೆ ಇದು ಒಂದು ಬಹಳ ಮುಖ್ಯವಾದಂತಹ ಕೇಂದ್ರ ಇದು. ಈ ಒಂದು ಆಸ್ಪತ್ರೆ ಇಲ್ಲಿ ಹೆಚ್ಚು ಸೌಲಭ್ಯ ಕೊಟ್ಟಷ್ಟು ಸುತ್ತಮುತ್ತ ಜನರಿಗೆ ಎಲ್ರಿಗೂ ಅನುಕೂಲ ಆಗ್ತದೆ. ಯಾಕಂದ್ರೆ ಬರೋದಕ್ಕೆ ಹೋಗೋದಕ್ಕೆ ಇಲ್ಲಿ ಬಹಳ ಚೆನ್ನಾಗಿದೆ ವ್ಯವಸ್ಥೆ. ಅದರಿಂದ ಖಂಡಿತವಾಗಿ ಅದ್ರ ಬಗ್ಗೆ ಗಮನ ಕೊಟ್ಟು ಸರಿಪಡಿಸುವಂತ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗಾಗಲೇ ಹೇಳಿದ್ರು ಸಚಿವರು, ಅದನ್ನ ಅಂದ್ರೆ ಅದಕ್ಕೆ ಸ್ಥಳ ಮುಂದಿನ ಇದರಲ್ಲಿ ಆರು ತಾಲೂಕಲ್ಲಿ ಇದು ಅದಕ್ಕೆ ಸೂಕ್ತವಾದ ಪ್ರದೇಶ ಅಂತ ಅವ್ರಿಗೆಲ್ಲ ತಿಳುವಳಿಕೆ ಆಗಿ ಆಗಲೇ ನೋಟು ಮೂವ್ ಮಾಡಿ ನಾನು ಅವ್ರಿಗೆಲ್ಲ ರಿಕ್ವೆಸ್ಟ್ ಕೊಟ್ಟು ಎಲ್ಲ ಆಗಿತ್ತು. ಕಾಲಾಂತರಗಳಿಂದ ಜಿಲ್ಲಾಸ್ಪತ್ರೆ ಅಂತ ಅನೌನ್ಸ್ ಆಗುವಂತ ಸಂದರ್ಭ ಇತ್ತು. ಅದು ನಮ್ದು ಕೆ ಎಂ ಆರ್ ಸಿ ಬರಲ್ಲ, ನಮ್ಮ ಮಿನರಲ್ ಫಂಡ್ ಅಲ್ಲಿ ನಮ್ಗೆ ಬರಲ್ಲ. ಅದಕ್ಕೋಸ್ಕರ ಅನುದಾನದ ಕೊರತೆ, ಅದಕ್ಕೋಸ್ಕರ ರೆಗ್ಯುಲರ್ ಫಂಡ್ ಅಲ್ಲಿ ಕೊಟ್ಟು ನಮ್ದನ್ನ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಚಳ್ಳಕೆರೆ ಮಾಡಿದ್ರೆ ನಮ್ಮ ಆಂಧ್ರ ಗಡಿ ಭಾಗ ಬರ್ತದೆ, ಮತ್ತೆ ಮೊಳಕಾಲ್ಮೂರ್ಗೂ ಬರ್ತದೆ, ಬೇರೆ ಬೇರೆ ಮೂರ್ನಾಲ್ಕು ತಾಲೂಕು ಪಾವಗಡ ಇರ್ಬೋದು, ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅಂತ ಕೇಳಿದಾಗ ಅವ್ರು ಸ್ಪಂದಿಸಿ ಅದಕ್ಕೆ ಬೇಕಾದಂತ ಎಲ್ಲ ಮೂವ್ಮೆಂಟ್ ಎಲ್ಲ ಮಾಡಿದ್ರು. ಇವಾಗ ನೆಕ್ಸ್ಟ್ ಜನರಲ್ ಫಂಡ್ ಫಂಡ್ಸ್ ಬೇಕು ಇದಕ್ಕೆ, ಅದಕ್ಕೆ ಮುಂದಿನ ಆಯೋಗದಲ್ಲಿ ಕೊಟ್ಟು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಟೂ ಹಂಡ್ರೆಡ್ ಬೆಡ್ ಮೊಳಕಾಲ್ಮೂರಿನಲ್ಲಿ ಏನಾಗಿದೆ, ಅವ್ರಿಗೆ K M R C fund ಇದೆ, ಆಗ್ಲಿ ಎಲ್ಲ ಆಸ್ಪತ್ರೆಗಳು ಅದು ಟೂ ಹಂಡ್ರೆಡ್ ಆಗ್ಲಿ ತ್ರೀ ಹಂಡ್ರೆಡ್ ಆಗ್ಲಿ, ಜಿಲ್ಲಾಸ್ಪತ್ರೆ ಮಾನ್ಯತೆ ಮಾತ್ರ ಚಳ್ಳಕೆರೆಗೆ ಬೇಕಂತ ನಾವು ಕೇಳಿದ್ವಿ. ನಮ್ಮ ಸಚಿವರು ಸ್ಪಂದಿಸಿದ್ದಾರೆ. ಅದಕ್ಕೆ ನಾನು ಹೇಳೋದಲ್ಲ ಈಗ ಆಗಿದ್ದಾರೆ. ಅದಕ್ಕೆ ಅವರಿಗೆ ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನ ಕ್ಷೇತ್ರದ ಪರವಾಗಿ, ಜಿಲ್ಲೆ ಬೇರೆ ತಾಲೂಕು ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿ ಈಗ ಕಿಟ್ ವಿತರಣೆ ಕಾರ್ಯಕ್ರಮ.